ಹಿಂಗೆ ಓಪನ್ ಆಗಿದೆ ಮುಚ್ಚಳ ಬರುತ್ತೆ, ಇಂಥ ಗಲೀಜಲ್ವಾ?
ಯಾರೇ ಕಾಪಿ ಕುಡಿತಾರೆ?
ಮುಚ್ಚಳ ಹಾಕ್ಬೇಕು ನೀವು. ಯಾವುದೋ ಒಬ್ಬರು ಮುಚ್ಚಳ ಕಟ್ ಮಾಡಿ ಹಾಕಿದ್ರೆ ನೋಡಿ, ಗಲೀಜು ಈ ಥರ ಮಾಡ್ಬೋದು ನೀವು. ಕ್ಲೀನಿಂಗ್ ಇಷ್ಟೊಂದು ಜನ ಬಸ್ಗಳಿಲ್ವಾ?
ಬನ್ನಿ ಕೆ ಆರ್ ಪೇಟೆ ನೀವು.
ನೀರಾ ಎಲ್ಲಿ ಬರುತ್ತೆ ಸರ್ ನೀರು? ಯಾಕೆ ಆ ಫುಲ್ ಕೆರೆ ಸರ್ ಇದು. ಕೆರೆ ಕ್ಲೀನ್ ಇದು ಮುನ್ಸಿಪಾಲ್ಟಿ ಬರುತ್ತೆ, ಯಾರು ಬರುತ್ತೆ? ಒಂದು ನೀರು ಹೋಗುತ್ತೆ. ಅಷ್ಟೆಲ್ಲ ಗಲೀಜಿದೆಲ್ಲಪ್ಪ. ಇಲ್ಲ ಇಲ್ಲ, ಅದ ಫುಲ್ ಅದೇ ಸರ್, ಫುಲ್ಲು ಅದೇ.
ಆಂಬುಲೆನ್ಸ್ ಮಾಡೋ
ಅಲ್ಲ, ಕ್ಲೀನ್ ಮಾಡಕ್ಕೇನು ಆಯ್ತು, ಮಳೆ ಬಿದ್ದಾಗ ಬರಲಿ, ಕ್ಲೀನ್ ಮಾಡಕ್ಕೇನು ನಿಮ್ಗೆ? ಅಷ್ಟೊಂದು ಗಲೀಜಿದೆ. ನೀವು ನೋಡ್ರಿ, ಹೆಂಗ್ರಿ ಬಸ್ ಸ್ಟ್ಯಾಂಡ್ ಅಂತಾರೆ ಇದು? ಇದೆಲ್ಲ ಕ್ಲೀನ್ ಮಾಡ್ಬೇಕು ಇದೆಲ್ಲ ನೋಡಿ. ಎಷ್ಟೊತ್ತು ಬಸ್ಸು?
ಇಲ್ಲಿ ಶಿವಮೊಗ್ಗ ಇಲ್ಲೇ ರೆಡಿ ಅದಲ್ವಾ? ಹಾಸನ ಚಿಕ್ಕಮಗಳೂರು ಗಾಡಿ ಬರ್ತದಲ್ಲ ಈಗ.
ಎಷ್ಟೊತ್ತು ಬಸ್ಸು
ಚಿಕ್ಕಮಗಳೂರು ಗಾಡಿ ಮಾತಾಡಿ ಮಾತಾಡಿ.
ಹೇಳಮ್ಮ, ಎಷ್ಟೊತ್ತಿಗೆ
ರೆಗ್ಯುಲರ್ ಎಷ್ಟೊತ್ತಿಗೆ ಹೋಯ್ತಿದ್ರಿ ಅಂತ ಕೇಳ್ತಾರೆ.
ಟೈಮ್ ಮೇಂಟೈನ್ ಮಾಡ್ತಾ ಇದ್ದೀರಾ?
ಬಸ್ ಇದಾವಪ್ಪ ಎಲ್ಲ ಬಸ್ ಇದಾವ.
ಬಸ್ ಇದೆ ತಾನೆ?
ಸರ್, ಬೆಳಿಗ್ಗೆ ಟೈಮ್ ಬಸ್ಸೇ ಇರೋದಿಲ್ಲ ಸರ್. ಎಂಟು ಗಂಟೆ ಮೇಲೆ ಇರೋದಿಲ್ಲ ಸರ್.
ಬೈಲಿ.
ಒಂಬತ್ತು ಗಂಟೆಗೆ ಬರ್ತಾವೆ ಗಾಡಿಗಳು, ಅಲ್ಲಿವರೆಗೆ ಗಾಡಿಗಳು ಇರೋದಿಲ್ಲ ಸರ್.
ಬೆಳಿಗ್ಗೆ ಸಾಯಂಕಾಲ ಆರು
ಬರ್ತವೆ, ವೆಯ್ಟ್ ಮಾಡಿ
ಮೈಸೂರು ಬಸ್
ಗಂಟೆ ಮೇಲೆ,
ವೆಯ್ಟ್ ಮಾಡಿ ಅಂತಾರೆ ಸರ್.
ಮೈಸೂರು ಸ ಮೈ
ಸಾಯಂಕಾಲ ಆರು ಗಂಟೆ ಐದು ಗಂಟೆ ಮೇಲೆ ಪ್ಲಸ್ ಬೆಳಿಗ್ಗೆ ಡ್ಯೂಟಿ ಟೈಮ್ ಏನಿತ್ತು ಆ ಟೈಮ್ನಲ್ಲಿ ಮೈಸೂರಿಗೆ ಗಾಡಿ ಕಮ್ಮಿ, ಗಾಡಿಗಳು ಕಮ್ಮಿ ಇದೆ.
ಒಂಬತ್ತು ಗಂಟೆ ಮೇಲೆ, ಒಂಬತ್ತು ಒಂಬತ್ತು ಕಾಲ್ರ ಮೇಲೆ ಬರ್ತವೆ.
ಒಂಬತ್ತು
ಇಲ್ಲ, ಗಾಡಿ ಇಲ್ಲ. ನಾವು ನಾವು ವಾರ ವಾರ ಓಡಾಡ್ತೀವಿ, ಗಾಡಿಗಳು ಇರಲ್ಲ.
ಅಂದ್ರೆ ನಾವು ವಾಪಸ್ ಹನ್ನೊಂದು ಗಂಟೆ ಆಯ್ತದೆ ಸರ್ ಡ್ಯೂಟಿಗೆ ಹೋಗೋಷ್ಟರಲ್ಲಿ.
ಅವು ಚಂದ್ರಪಟ್ಟಣ ಹಾಕೊಂಡು ಬರ್ತಾವಲ್ಲ, ಸ್ವಲ್ಪ ಲೇಟ್ ಆಗ್ತಾವೆ ಅಷ್ಟೇ ಅವಾಗ.
ನೀವು ಇದು ಮಾಡಬೇಕು, ಟೈಮಿಂಗ್ಸ್ ಕರೆಕ್ಟಾಗಿ ಇದು ಮಾಡ್ಕೋಬೇಕು.
ಸರ್, ಕೇರ್ಪೇಟೆ ಡಿಪೋ ಗಾಡಿ ಇದೆಯಲ್ವಾ ಸರ್?
ಕೇರ್ ಕೇರ್ಪೇಟೆ ಡಿಪೋ ಇದೆ ತಾನೇ ಈಗ?
ಮಧ್ಯಾಹ್ನ ಟೈಮ್ ಇರಲ್ಲ ನಾನು,
ಕೇರ್ಪೇಟೆ ಡಿಪೋ ಗಾಡಿ
ಹಾಂ, ಡಿಪೋ ಇದೆ.
ಮಧ್ಯಾಹ್ನ ಟೈಮ್ ಇರಲ್ಲ ನಾನು, ಮಧ್ಯಾಹ್ನ ಟೈಮ್ ಮೈಸೂರು.
ಹಾಂ, ಮಧ್ಯಾಹ್ನ ಟೈಮಲ್ಲ ಸರ್, ಹನ್ನೆರಡು ಗಂಟೆ ಭಾನುವಾರ ಆಯಿತು ಅಂದರೆ ಸಾಕು, ಹನ್ನೆರಡು ಗಂಟೆ ಮೇಲೆ ಒಂದು ಬಸ್ಸು ಬರಲ್ಲ.
ನಂಜೇಗೌಡ.
ಜಾಸ್ತಿ ಆದ್ರೆ ಕ್ರೌಡ್ ಆದ್ರೆ ಫೋನ್ ಮಾಡ್ತೀವಿ ಸರ್ ನಾವು.
ಮೈಸೂರು ಸೈಡ್ಗೆ ಬಸ್ಸೇ ಇರಲ್ಲ.
ತುಂಬ ಸಮಸ್ಯೆ ಆಗಿದೆ ಸರ್ ಮತ್ತೆ ಬೆಳಿಗ್ಗೆ ಟೈಮ್.
ಮೈಸೂರು
ಹೌದು, ಮೈಸೂರಲ್ಲಿ ಸರ್
ಮೈಸೂರು ಕಡೆ ಯಾವ್ದು ಬಸ್?
ಮೈಸೂರು ಸೈಡಿಗೆ ಬಸ್ಸೇ ಬರಲ್ಲ.
ಎಂಟೂವರೆ ಒಳಗಡೆ ಬಸ್ಗಳೇ ಇಲ್ಲ ಸರ್.
ಎರಡು ಅವರ್ ಮೂರು ಅವರ್ಗೆ ಒಂದೊಂದು ಗಾಡಿ ಬರ್ತದೆ.
ಅದು ತುಂಬ ರಶ್ ಇರುತ್ತೆ ಸರ್.
ಇಲ್ಲಿ ಹತ್ತತ್ರ ಎರಡು ಬಸ್ ಗಾಡಿ ನಿಂತ್ಕೊಂಡಿರ್ತದೆ.
ನಿಮ್ಮ ಹೆಸರು?
ಪುನೀತ್ ಅಂತ ಸರ್.
ನಮಗೆ ಮೈಸೂರಿಗೆ
ನಮ್ಮ ಫೋನ್ ನಂಬರ್ ಹೇಳಿ.
Nine double six.
daily ಎಷ್ಟು ಗಾಡಿ ಆಗ್ತಾ ಇದೆ? ಫೋನ್ ಮಾಡಿ. ಅದಕ್ಕೆ ಚಾರ್ಜ್ ಮಾಡಲ್ವಾ? ಮುಚ್ಚಳ ಇರಬೇಕು, ಮುಚ್ಚಳ ಒಳಗಡೆ ಹೋಗ್ಬೇಕು. ಹಾಂ, ಮುಚ್ಚಲ್ಲ, ಅದು ಆಟೋಮೆಟಿಕ್ ಆಟೋಮೆಟಿಕ್ ಬರುತ್ತೆ, ಲೇಟ್ ಬರುತ್ತೆ.
ಎರಡು ಕಡೆ ಫೋಲ್ಡಿಂಗ್ ಆಗುತ್ತೆ.
ಇದು ಓಪನ್ ಆಗಿದ್ದರೆ ಗಲೀಜು ಗಲೀಜು ಎಲ್ಲ ನೀಟಾಗಿಲ್ಲ. ಆಮೇಲೆ ಎಷ್ಟು ದಿವಸ ಆಯ್ತು ಕ್ಲೀನ್ ಮಾಡಿ ನೀವು ಇದೆಲ್ಲ? ಒಂದು ಇದು ಮಾತ್ರ ಕ್ಲೀನ್ ಮಾಡೋಕ್ಕಾಗಲ್ವಾ? ಅವಾಗ ನಮ್ಮವ್ರು ಫೋಟೋ ಬರ್ತಾರೆ. ಈ ಥರ ಮಾಡಿದ್ರೆ ಬಸ್ ಸ್ಟ್ಯಾಂಡ್ ಹಬ್ಬ ಇಟ್ಕೊಂಡಿಲ್ಲ. ಟಾಯ್ಲೆಟ್ ಎಲ್ಲಿದೆ? ಪಾರ್ಕಿಂಗ್ ಪಾರ್ಕಿಂಗ್ ಎಲ್ಲಿ? ಹಾಂ, ಏನು ನೀವೇ ಮಾಡ್ತೀರಾ, ಏಜೆನ್ಸಿ? ಆ ಪಾರ್ಕಿಂಗ್ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ.
ನಿಮ್ಗೆ ಗೊತ್ತಾಗುತ್ತೆ, ನೀವು ಹೇಳ್ಬೇಕು. ಏನು ಹಿಂಗೆಲ್ಲ ಪಾಪ ನೀವು ಕ್ಲೀನಾಗಿ ಮಾಡಿದ್ರು ಇದೆಲ್ಲ ಗಲೀಜು ಗಲೀಜು ಕಾಡಿದ್ದಂಗಿದಲ್ಲ ಅದು.
ಎಲ್ಲೋ ಈಗ ನೋಡ್ತಾ ಇದ್ದಾನೆ ಅವಾಗಿಂದ.
ನಿಮ್ ತಾನ ಏನ್ ನಿಮ್ಮ ಹೆಸರು?
ಸರಿ, ತುಂಬಾಗಿ ತನ ಇದೆಲ್ಲ
ಹಾ, ರವಿ, ನೀವು ಫಸ್ಟ್ ಕ್ಲೀನ್ ಮಾಡಿದ್ರೆ ಎಲ್ಲ ಹೋಗ್ಬಿಡ್ತದೆ ನೀರು.
ಫುಲ್ಲು ತುಂಬಾಗಿ ಗಾಡಿಗಳೆಲ್ಲ ಪ್ರಾಬ್ಲಮ್ ಆಗಿದೆ. ನಮ್ಮವೆಲ್ಲ ಗಾಡಿ ನಿಲ್ತವೆ, ಎಲ್ಲ ಅರ್ಧಕ್ಕರ್ಧ
ನೀವು ಹಿಂಗೆ ಇಟ್ಟರೆ ತುಂಬುತ್ತೆ, ಯಾಕೆ ತುಂಬಲ್ಲ? ನೀವು ಬಸ್ ಸ್ಟ್ಯಾಂಡ್ ಮಾಡಿದಾಗಲೂ ತಪ್ಪು ಮಾಡಿದ್ರೆ ಅಷ್ಟೇ ಡೌನಲ್ಲಿ, ಅದು ರೋಡಿನ ಮೇಲಕ್ಕೆ. ಅಟ್ಲೀಸ್ಟ್ ಆ ನೀರು ಹಂಗೆಲ್ಲ ಹೋಗಿ ಬರೋಕ್ಕಾಗಲ್ವಾ? ಮಾಡೋಕ್ಕಾಗಲ್ವಾ? ಅಲ್ಲಿಂದ ಬರ್ಬೇಕಾ ನೀರು? ಹೌದ್ರಿ. ಫಸ್ಟು ನೀವು ಎಲ್ಲೆಲ್ಲಿ ಬೇಕೋ ಅವ್ರು ಚರಂಡಿ ಹೊಡೆದ್ಬಿಟ್ಟು ಕ್ಲೀನಾಗಿ ಹೋಗಿ ಪ್ಲಾನ್ ಮಾಡಿ ಇಲ್ಲಿ ನೀನು ಬರ್ತೀವಿ ಇವಾಗ ಫಿಕ್ಸ್ ಮಾಡಿ
ಅವರು ಇದು ಮಾಡ್ತಾರ.
ಇದು ಮಾತ್ರ ನಿಮ್ಮ ಮ್ಯಾನೇಜರ್ ಕೇಳಿ, ನೀರು ಅಲ್ಲಿಂದ ಬಂದರೆ ಅದನ್ನು ಚರಂಡಿ ಮಾಡಿದ್ರೆ ಹೋಗ್ತಾ ನೀರು. ಆ ಕಡೆ ನೀರು ಬಂದು ಚರಂಡಿ ಮಾಡಿದ್ರೆ ಹೋಗುತ್ತೆ. ನೀರು ಇರ್ತಲ್ಲ ಮಾಡಿ ಸ್ಟೋರ್ ಆಗ್ತದೆ, ನೀರು ನಿಲ್ಬೇಕು. ಜಮೀನು ಕಡೆ ಬಸ್ ಸ್ಟ್ಯಾಂಡ್ ಯಾಕೆ ಕ್ಲೀನ್ ಮಾಡ್ತಿಲ್ಲ? ನೀರು ಹೋಗ್ಬೇಕಲ್ಲ.
ಅದೊಂದು
ಇದೆಲ್ಲ ಹೋಗುತ್ತೆ ನೀರು?
ನೀರು ಎಲ್ಲಿ ಹೋಗುತ್ತೆ? ಪಕ್ಕದ ಡ್ರೈನೇಜ್ ಅದು ಓಪನ್ ಮಾಡಿದ್ರೆ
ಸರ್, ಇದೆ ಗಲೀಜು ಕಾಡಿದ್ದಂಗೆ ಇಟ್ಟಿದ್ದೀರಾ. ಇದು ಕ್ಲೀನಾಗಿಟ್ಟರೆ ನೀಟಾಗಿ ಹೋಗುತ್ತೆ ನೀರು. ನೀವು you not taken steps ಅಷ್ಟೇ, ನೀವು ಇಷ್ಟ ಬಂದಾಗ ಮಾಡಿದ್ದೀರ. ನೋಡಿ, ಇದೆಲ್ಲ ನೀರು ನೀಟಾಗಿ ಹೋಗೋದು ಮಾತ್ರ ಎಲ್ಲ ಹೋಗ್ತಾ ಮಾಡಿಲ್ಲ ಅಷ್ಟೇ. ನೀವು ಏನು ಬರುತ್ತೆ ನೀರು ಬರುತ್ತೆ, ನೀವು ನೋಡಲ್ಲ ಮಾಡಲ್ಲ.
ಅಲ್ಲ, ಇದು ಗೊತ್ತಾಯ್ತು.
ಇದೆಲ್ಲ ಐನೂರು ರೂಪಾಯಿ ಇದೆ.
ಗಾಡಿ ಬಟ್ ಈಗ ಎಷ್ಟು ರೂಪಾಯಿ ಇಸ್ಕೊಂಡು ಅವನ ಹತ್ರ ಅಂತ ಬೇಕಲ್ಲ.
ಏಯ್, ನೀನು ಇದು ಇದು ಕೊಟ್ಟ ಉದ್ದೇಶ ಏನಂದ್ರೆ, ಇದರಲ್ಲಿ ರಿಸಿಪ್ಟ್ ಕೊಟ್ಟು ಅದ್ರ ಮೇಲೆ ಬರ್ಕೊಡ್ಬೇಕು, ಎಷ್ಟು ಚಾರ್ಜ್ ಮಾಡಿ ಒಂದು ವೆಹಿಕಲ್ ನಂಬರ್ ಹಾಕಬೇಕು, ಅದು ಹಾಕ್ಬೇಕು. ಇಲ್ಲಿ ಇಪ್ಪತ್ತು ಮೂವತ್ತು ಸುಮ್ಮನೆ ಇಟ್ಕೊಂಬಿಟ್ರೆ ನೀನು ಐನೂರು ರೂಪಾಯಿ ತಗೊಂತೀವಿ ಅಂತ ಹೇಳ್ಬೋದು. ನಾವು ಏನು ಮಾಡೋದು? ರವಿ, ನೀವೇ ತಂದು ಕೊಟ್ಟಿರೋದು. ಅವನು ಯಾವ ವೆಹಿಕಲ್ ಟೂ ವೀಲರ್ಸ್ಗೆ ಎಷ್ಟು, ಬೋರ್ಡ್ ಎಲ್ಲಿದೆ ಅಲ್ಲಿ, ಟೂ ವೀಲರ್ಸ್ಗೆ ಎಷ್ಟು, ಇಲ್ಲಿ ವೆಹಿಕಲ್ ಕಾರಲ್ಲಿ ಇಲ್ವಾ, ಬರೀ ಟೂ ವೀಲರ್ಸ್, ಟೂ ವೀಲರ್ಸ್ಗೆ ಎಷ್ಟಿಂದ ಎಷ್ಟು ಅಂತ ಒಂದು ರಿಸಿಪ್ಟ್ ಕೊಡಬೇಕು.
ಟೂ ವೀಲರ್ ಮಾತ್ರ
ಅವನು ನಂಬರ್ ಹಾಕಬೇಕು, ರಿಸಿಪ್ಟ್ ಕೊಡಬೇಕು.
ಸರ್. ಇಲ್ಲ ಸರ್, ಐದು ನಿಮಿಷ
ನೀವು ಈ ಥರ ಮಾಡಿದ್ರೆ ಪ್ರಿಂಟ್ ಮಾಡಿ ಇದೆಲ್ಲ ಆಗೋದಿಲ್ಲ. ಇದನ್ನು ರಿಪ ಇದ್ರ ದೂರ K S R T C with ಇದು ಪಾರ್ಕಿಂಗ್ ರಿಪೋರ್ಟ್ ಕೊಡಿ. ನಾನು ಬರ್ಕೊಳ್ಳಿ ನೀವು ಮತ್ತೆ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗುತ್ತೆ. ನಾನು ಮಧ್ಯಾಹ್ನ ಮಾಡ್ಕೊಂಡು ಬರ್ತೀನಿ. ಮಧ್ಯಾಹ್ನ ಈ ಥರ ಹಾಕಿರಿ.
ಹೋಗಂಗ್ ಬಿಟ್ರೆ ನಿಮ್ಗೆ ಬರಲ್ಲ. ನೀವು ಫಸ್ಟೇ ಕ್ಲೀನ್ ಮಾಡಿಲ್ವಲ್ಲಪ್ಪ. ನೀವು ಕ್ಲೀನ್ ಮಾಡಿದ್ರೆ ಹೋಗಿಲ್ಲ ಅಂದ್ರೆ ಇನ್ನು ಅಗಲ ಮಾಡ್ಬೇಕು ಅಂದ್ರೆ ಅವ್ರು ಪಿ ಡಬ್ಲ್ಯೂ ಡಿ ಹೇಳ್ಬೋದು ನಾವು. ಪಿ ಡಬ್ಲ್ಯೂ ಅವ್ರು ಎಲ್ರಿ ಅದೆಲ್ಲ ಯಾಕೆ ಹಿಂಗೆ ಇಟ್ಟಿದ್ದೀರ? ಇದು ಇದು ಹಿಂಗೆ ಬರುತ್ತಾ? ಇನ್ಯಾ ಬರುತ್ತೆ? ಈ ಥರ ಇಟ್ಟಿದ್ದಾರೆ, ಅದು ಯಾಕೆ ಕ್ಲೀನ್ ಮಾಡಲ್ಲ? ಅದು ಅರ್ಥ ಆಗ್ತಾ ಇಲ್ಲ. ಏನು ಪ್ರಾಬ್ಲಮ್ ನಿಮ್ಗೆ ಹೇಳಿ. ಬೇಡ ಬಿಡಿ ಬಿಡಿ, ಬೇಡ ಬಿಡಿ, ಹೋಗ್ಲಿ ಗಾಡಿ.
ಬನ್ನಿ ಬನ್ನಿ ಬನ್ನಿ. ಇಲ್ಲಿಂದ ಹೊರಗಡೆ ಹೋಗ್ತದೆ, ಹೊರಗಡೆ ಹೋಗ್ತದೆ. ಇಲ್ಲಿ ರೌಂಡ್ ನಿಂತ್ಕೊಳ್ಳುತ್ತೆ, ಆ ಮನೆಗಳೆಲ್ಲ ಮೂವ್ ಮಾಡ್ಕೊಳ್ಳೋದು. ಈ ಹೋಗ್ತಾ ಪಾಸ್ ಆಗೋ
ಅಂಬಾಡಿ ಹೋಟ್ಲಿಂದ ಕೂಡ ಅಲ್ಲಿ ಮೂವತ್ತ್ ಮೂರು ಜಾಗ ಇದೆ ಸರ್, ಅದು ಖರಾಬ್ ಜಾಗ ಇತ್ತು ಮತ್ತು ಒರಿಜಿನಲ್ ಕಾಲುವೆ ಇತ್ತು. ಅಲ್ಲೇನಾಗಿದೆ, ಅಲ್ಲಿಂದನೂ ಕೂಡ ಹೌದೌದು ಸೈಡ್ ಮೇಲೆ
ಹೇಳಿ
ಅವನಿಗೇನು ಗೊತ್ತಿಲ್ಲ, ಇವ್ನು
ಇದನ್ನ ಚಾರ್ಜ್ ಅವನಿಗೇನ್ರಿ ಗೊತ್ತಾಗುತ್ತೆ?
ಇಲ್ಲಿ ಎಲ್ಲಿ
ಎರಡು ರೂಪಾಯಿ ಹೇಳ್ತಾನೆ, ಐದು ರೂಪಾಯಿ ಕಮ್ಮಿ ಕೊಟ್ಟು ಬಿಡು, ಬಿಡಲ್ಲ. ಏ ಜನ ಯಾವಾಗ ಇಲ್ಲಿ ಐದು ರೂಪಾಯಿ ಕೊಟ್ಟಿದ್ದಾರೇನ್ರಿ?
ಐದು ರೂಪಾಯಿನೇ ಸರ್ ತಗೊಳ್ಳೋದು ಚಾರ್ಜ್.
ಹಾಂ, ಐದು ರೂಪಾಯಿ. ಅಲ್ಲಿ ಕೋಡ್ ಹಾಕಲ್ಲ. ದೋ ರುಪೀಸ್ ಜೂಟ್ ಬಾಲ್ನ ನನಗೆಲ್ಲ ಗೊತ್ತು. ಸುಮ್ಮನೆ ಎರಡು ರೂಪಾಯಿ ಬೋರ್ಡ್ ಹಾಕ್ತಾರೆ. ಇಲ್ಲಿ ಇದಾಕ್ರಿ ರವಿ, ಸ್ಕ್ಯಾನರ್ ಹಾಕಿ ಜನ ತೋರಿಸ್ಬಿಟ್ಟು ಹೋಗ್ತಾರೆ ಎರಡು ರೂಪಾಯಿ.
ಸ್ಕ್ಯಾನರ್ ಒಂದು ಹಾಕಿ.
ಸರ್, ಏನೋ ಬಡವ್ರಿಗೊಂದು ಮನೆ ಕೊಡಿ ಸರ್. ಇಲ್ಲಿ ನೋಡಿ, ಕೆ ಆರ್ ಪೇಟೆಯಲ್ಲಿ ಐವತ್ತು ವರ್ಷದಿಂದ ಇದ್ದೀವಿ. ಇದು ಮಾಡ್ಬೇಕು, ನಮ್ಮ ಜೀವನ ನಡಿಬೇಕು ಸರ್ ನಮ್ಗೆ.
ನಾನು ಮನೆ ಕೊಡೋಕೆ ಸರ್ಕಾರ ಅಲ್ಲಮ್ಮ. ನಾನು ಕಷ್ಟ ನಮಗೆ, ನಿಮ್ಮ ಕಷ್ಟ ನಿಮಗೆ.
ಅಲ್ಲ ಸರ್.
ಈ ದೇಶದಲ್ಲೆಲ್ಲ ಬಡವ್ರೆ. ಇಲ್ಲಿ ಇಲ್ಲಿ ಫುಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರೆ ಹೋಗ್ತಾರೆ. ದುಡ್ಡು ತಿಂತಾರೆ. ಕ್ಲೀನ್ ಮಾಡಿ ಮಾಡ್ತೀವಿ ಪ್ರಾಬ್ಲಮ್ಮು. ಆ ನೀರು ಬಂದಿದ್ದೆಲ್ಲ ಹಿಂಗೆ ಮಾಡಿ ಕ್ಲೀನ್ ಆಗೋದು ಎಲ್ಲ ಹೋಗುತ್ತೆ. ಇದೆಲ್ಲ ಹೋಗ್ತಾ ಇದೆ ನೀರು
ಇದು ನಾಗಮಂಗಲ ಕೆರೆ ಹೋಗುತ್ತೆ.
ಕೆರೆ. ಆ ನೀರು ಜನ ಕುಡಿತಾರ?
ಕ್ಯಾರೆಸ್ಗೆ ಹೋಗುತ್ತೆ ಸರ್, ಕ್ಯಾರೆಸ್ಗೆ ಹೋಗುತ್ತೆ ನೀರು.
ಬೇರೆ ಕೆರೆ ಹೋಗುತ್ತೆ ರೀ. ಈ ನೀರು ಕೆರೆ ಹೋಗುತ್ತೆ, ಗತಿ ಏನ್ರಿ? ಜನ ಕುಡಿಯೋದಂಗ್ರಿ?
ಅಲ್ಲಿ ಮೀನ್ ವೇಸ್ಟ್ಗಳನ್ನ ನೀರಿಗೆ ಹಾಕ್ತಾರೆ. ಕ್ಲೀನ್ ಮಾಡಿ, ಕ್ಲೀನ್
ಆ ವೇಸ್ಟ್ ಎಲ್ಲ ಎಲ್ಲಿ ಇಟ್ಕೊಂತಾನೆ?
ಬನ್ನಿ ಸರ್, ಮೀನ್ ಮಾರ್ಕೆಟ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಬನ್ನಿ ಸ್ವಲ್ಪ ಅಲ್ಲೆಲ್ಲಿ ಜಾಗ ಇಲ್ಲ.
ನಮ್ಮ ಆಫೀಸರ್ ಎಲ್ಲಿ? ನಮ್ಮ ಆಫೀಸರ್ ನಮ್ಮ ಅಣ್ಣ ಕೇಸ್ಗಳೇನು ಇಲ್ಲಿ?
ಸೊ ಜಾಸ್ತಿ ಕೇಸಸ್ ಹರ್ನಿಯಾಗಳು ಜಾಸ್ತಿ ಬರುತ್ತೆ. ಜನರಲ್ ಪೇಷಂಟ್ಗಳಲ್ಲಿ ಫೀವರ್ಗಳು ಜಾಸ್ತಿ. ಅದು ಬಿಟ್ಟರೆ ಅಸ್ತಮಾ ಪೇಷಂಟ್ ತುಂಬ ಇದ್ದಾರೆ, ಡಯಾಬಿಟಿಕ್ ಅವರು ಇದ್ದಾರೆ ಸರ್. ಆಮೇಲೆ ಆಪರೇಷನ್ ಕೇಸಲ್ಲಿ ಹರ್ನಿಯಾಗಳು, ಅಪೆಂಡಿಕ್ಸ್ಗಳು, ಬ್ರೆಸ್ಟ್ ಲಂಪ್ಸ್ ಅವೆಲ್ಲ ಜಾಸ್ತಿ.
ಕ್ಲೀನ್ ಇದೆಯಾ? ಕ್ಲೀನ್ ಇಲ್ಲ ಡಾಕ್ಟರ್, ನಿಮ್ಮ ಆಸ್ಪತ್ರೆ ಕ್ಲೀನ್ ಇಲ್ಲ.
ಬಿಲ್ಡಿಂಗ್
ನಾವು ವಯಸ್ಸಾಗಿದೆ ರೀ. ಬಿಲ್ಡಿಂಗ್ ಹಳೆದೆಲ್ಲ ಕ್ಲೀನ್ ಮಾಡ್ಕೊಂಬರ್ಬೇಕಿದೆಯಾ? ಎಲ್ಲ ಇದೇ ಡೈಲಾಗ್ ನಿಮ್ಮಲ್ಲಿ. ಸರ್, ಹಳೆ ಬಸ್ ಸ್ಟ್ಯಾಂಡು ನೀರು ಬಂದ್ಬಿಡುತ್ತೆ ಸರ್, ಹಳೆ ಬಸ್ ಸ್ಟ್ಯಾಂಡ್ ಹೊಸ ಬರೋವರೆಗೂ ನಾವು ಬರ್ತಿರ್ಬೇಕಲ್ಲ.
ವಾರ್ಡಲ್ಲಿ ವ್ಯವಸ್ಥೆ ಸರಿಯಿಲ್ಲ ಯಾವುದು. ಒಂದು ಯಾವ್ದು ನೋಡಿ ಸರ್, ನೋಡಿ ಈ ಹಾಸ್ಪಿಟ್ಲ್ ಒಳಗೆ ಲೇಡೀಸ್ಗೆ ಫೆಸಿಲಿಟಿ ವಾರ್ಡಿಲ್ಲ, ಜೆಂಟ್ಸ್ಗೆ ನೋಡೋದ್ರಲ್ಲಿ ಯಾವುದಿಲ್ಲ ಸರ್. ಭಾಳ ನಮ್ಮ ತಾಲೂಕಲ್ಲಿ ಹಿಂದುಳಿದು ಬಿಟ್ಟಿದೆ ಸರ್ ಆಸ್ಪತ್ರೆ ಮಾತ್ರ. ಒಂದು ಮಾತ್ರ ವ್ಯವಸ್ಥೆ ಕೆಟ್ಟೋದು.
ಕೆಲವು ವಾರ್ಡಿಗೆ ಮಾತ್ರ ಮಾಡ್ತಾರೆ. ಈಗ ಸ್ವಲ್ಪ ಅಮೌಂಟ್ ಎಲ್ಲ ರಿಲೀಸ್ ಆಗ್ತದೆ.
ಭಾಳ ನೋಡಿ ಸರ್, ಲೇಡೀಸ್ ವಾರ್ಡ್ ಹೆಂಗೈತೆ ಸರ್, ಹೆಂಗಿರ್ಬೇಕು ಫೆಸಿಲಿಟಿ.
ನಿಮ್ಗೇನಾಗಿದೆ? What happen? ನಿಮ್ಗೇನಾಗಿದೆ? ಆಪರೇಷನ್ ಆಗಿದೆಯಾ? ಏನಾಗಿದೆ? ಸುಜಿತ್ ಗೌಡ, ಯಾರು ನೀನು ಕರ್ಕೊಂಡ್ಬಂದಿದ್ದೀರಿ ಇಲ್ಲ ಅಮ್ಮ ಆಗ್ತಾ ಇದೆಯಾ? ಗುಡ್. ಏನು ಓದ್ತಾ ಇದೆಯಾ? ಏನು? ಹಾಂ, ಗುಡ್.